ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿಯ ವಿಶೇಷವಾದಂತಹ ಸಂಚಿಕೆಯಲ್ಲಿ ವಿಶೇಷವಾಗಿ ಯಾವಾಗಲೂ ಸಹ ಈ ಭಾದ್ರಪದ ಮಾಸ ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತಿತ್ತು. ಆದರೆ ಈ ವರ್ಷ ಆಗಸ್ಟ್ ತಿಂಗಳಲ್ಲೇ ಬಂದ್ಬಿಟ್ಟಿದೆ. ಶ್ರಾವಣ ಮಾಸ ಇಪ್ಪತ್ತ್ಮೂರನೇ ತಾರೀಕು ಮುಕ್ತಾಯವಾಗಿ ಭಾದ್ರಪದ ಮಾಸ ಆರಂಭವಾಗುತ್ತೆ ಇಪ್ಪತ್ತ್ನಾಲ್ಕನೇ ತಾರೀಕಿನಿಂದ. ಯಾವಾಗ ಭಾದ್ರಪದ ಮಾಸ ಬರುತ್ತೋ ತೃತೀಯ ದಿನದಂದು Gowri Habba, ಚತುರ್ಥಿ ದಿನದಂದು ವಿನಾಯಕನ ಹಬ್ಬ ಬರುವಂಥದ್ದು ಪ್ರತೀತಿ. ಅದರಲ್ಲಿ ಈಗ ಈ ವರ್ಷ ಬರುವಂಥದ್ದು ಭಾದ್ರಪದ ಯಾವಾಗ ಬರುತ್ತೆ ಅಂತ ಅಂದರೆ ಆಗಸ್ಟಲ್ಲೇ ಬಂದ್ಬಿಡುತ್ತೆ. ಆಗಸ್ಟ್ ಇಪ್ಪತ್ತನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಭಾದ್ರಪದ ಮಾಸ ಆರಂಭ ಆಗೋದ್ರಿಂದ ಈ ಭಾದ್ರಪದ ಮಾಸ ಸೆಪ್ಟೆಂಬರ್ ತಿಂಗಳಲ್ಲಿ ಬರೋದು ಆಗಸ್ಟ್ಗೆ ಬರುತ್ತೆ. ಈ ಸಲ ಸೆಪ್ಟೆಂಬರ್ ಬರುವಂತಹ ಹಬ್ಬ ಆಗಸ್ಟ್ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಬರುತ್ತೆ. ಇಪ್ಪತ್ತಾರನೇ ತಾರೀಕು ಮಂಗಳವಾರ ಸ್ವರ್ಣಗೌರಿಯ Gowri Habba. ಇಪ್ಪತ್ತ ಆರನೇ ತಾರೀಕು ಮಂಗಳವಾರ ಗೌರಿಯ ವಾರವೂ ಆಗಿರೋದ್ರಿಂದ ಅತ್ಯಂತ ಅತ್ಯಂತ ಪ್ರಶಸ್ತವಾಗಿ ಬಂದಿರುವಂಥ Gowri Habba ಈ ಸಲ. ಬಹಳ ಮಂಗಳಕರವನ್ನುಂಟು ಮಾಡುವಂಥ Gowri Habba. ವಿನಾಯಕನ ಚತುರ್ಥಿಯನ್ನು ನಾವು ಎಷ್ಟು ಶ್ರದ್ಧೆಯಿಂದ ಮಾಡ್ತೀವೋ ಅದಕ್ಕೆ ಡಬಲ್ ಶ್ರದ್ಧೆಯಿಂದ ಮಾಡಬೇಕಾಗಿರುವಂಥ Gowri Habba. ಲೋಕ ಮಾತೆಯಾದಂತಹ ಜಗಜ್ಜನನಿಯನ್ನು ಸ್ಮರಣೆ ಮಾಡುವಂತಹ ಶುಭ ದಿನ Gowri Habba ದಿನದಿಂದು ನನ್ನೆಲ್ಲವೂ ಸಹ ನೋಡ್ತಿರ್ತೀವಿ. ವರ್ಷ ವರ್ಷ ಗಣಪತಿ ಹಬ್ಬ ದಿನದವೇ ಗೌರಿಯನ್ನು ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತೀರಿ, ಅದು ಪ್ರಯೋಜನಕ್ಕೆ ಬರೋದಿಲ್ಲ. Gowri Habba ಅಂತ ಅಂದರೆ ನೀವು ಬರೀ ಗೌರಿಯನ್ನು ತೆಗೆದುಕೊಂಡು ಬಂದು ಮನೆಗಳಲ್ಲಿ ಮನೆಗಳಲ್ಲಿ ನೀವು ಎಲ್ಲೋ ಬೆಳಗ್ಗೆ ಪ್ರಾತಃ ಕಾಲ Gowri Ganesha ಎರಡು ದಿನವೂ ಸಹ ನಮಗೆ ರಜಾ ಸಿಗುತ್ತೆ.